ಈ ಊರಲ್ಲಿ ನನಗಿಂತ ಯಾರ ಕಿರಿಯರಿದ್ದರೆ ನಾನು ಅವರ ಪಾಲಿಗೆ ಕಿಲ್ಲರ್ ಕಿರಾತಕನೆಂದು ತಿಳಿದುಕೊಳ್ಳೆ.
ಒಂದು ವೇಳೆ ನಾನೇ ಹಿರಿಯನೆಂದು ಬುದ್ಧಿ ಹೇಳಲು ಬಂದರೆ ಅದೇ ಹಿರಿಯರ ಪಾಲಿಗೆ ಹಿಟ್ಲರ್ ಆಗಿ ನನ್ನ ಚಾಣಕ್ಯತ್ವವನ್ನು ತೋರಿಸಬೇಕಾಗುತ್ತದೆ. ಎಚ್ಚರ! ಅದೇ ರೀತಿ ಅವರ ಪಾಡಿಗೆ ಅವರಿದ್ದರೆ ಅವರಿಗೆ ಆ ಶ್ರೀರಾಮನ ಪಟ್ಟ ಎಲ್ಲವಾದರೆ ನೀವು ಅಗ್ನಿನಾಶಮ ಕಟ್ಟಿಸಬೇಕಾಗುತ್ತದೆ. ಅವರಿಗೆ ಮಸಾಲದಲ್ಲಿ ಚಟ್ಟ.
ಹಗಲಿ ರಾತ್ರಿ ಕುಟ್ಟಿ ಕುಟ್ಟಿ ಕುಟ್ಟಪ್ಪ ಅಂತ ಹೆಸರು ಬಿತ್ತ. ಹಗಲಿ ರಾತ್ರಿ ಕುಟ್ಟಿ ಕುಟ್ಟಿ ಕುಟ್ಟಪ್ಪ ಅಂತ ಹೆಸರು ಬಿತ್ತು. ಕುಟ್ಟಿ ಕುಟ್ಟಿ ಸಣ್ಣಾಯ್ತು ಜೀವ, ಏನ ದೇಹದಾಗ ಹುಳಿಯಲಿಲ್ಲ ಕಾವ, ಏನ ದೇಹದಾಗ ಹುಳಿಯಲಿಲ್ಲ ಕಾವ. ಏ ಹಗಲಿ ರಾತ್ರಿ ಕುಟ್ಟಿ ಕುಟ್ಟಿ ಕುಟ್ಟಪ್ಪ ಅಂತ ಹೆಸರು ಬಿತ್ತು. ಹಗಲಿ ರಾತ್ರಿ ಕುಟ್ಟಿ ಕುಟ್ಟಿ ಕುಟ್ಟಪ್ಪ ಅಂತ ಹೆಸರು ಬಿತ್ತು. ಕುಟ್ಟಿ ಕುಟ್ಟಿ ಸಣ್ಣಾಯ್ತು ಜೀವ, ಏನ ದೇಹದಾಗ ಹುಳಿಯಲಿಲ್ಲ ಕಾವ, ಏನ ದೇಹದಾಗ ಹುಳಿಯಲಿಲ್ಲ ಕಾವ. ಸಪ ತಮ್ಮ, ಏ ಬರ್ಲಿ ಇಲ್ಲೇ ಬರ್ರಿ. ಇಂಜಿನಿಯರ್ ಸಾಹೇಬ್ರ ಮುಂದೆ ಬರ್ರಿ ನೀವು.
ಶಂಭುಲಿಂಗ.
ಅಯ್ಯಯ್ಯಪ್ಪ, ನೋಡು ಅಲ್ಲಿಂದ ಇಲ್ಲಿವರೆಗೆ ಎಷ್ಟೈತೆ ಅಳತಿ ಮಾಡಿ ನೋಡ್ರಿ ಟೊಮೊಟೊ. ಯಾಕ್ರಿ ನೋ ನೋಡ್ತಮ್ಮ, ನಾ ಎಷ್ಟೈತೆ ಅಂತ ನೋಡೋವರೆಗೆ ನೀವು ಹಂಗಾಡ್ಕೊಂಡು ನಿಲ್ಬೇಕು.
ಸಾಹೇಬ್ರ, ಎಂಬತ್ತಾರು ಮೀಟರ್ ಐತ್ರಿ.
ಹಾ ಹೇಳ್ರಿ.
ಹಿಂಗ ಒಂದ್ ಹಿಡ್ಕರ್ಲೆ ತಮ್ಮ, ಹಿಂಗ ಹಿಡ್ಕರ್ಲಿ.
ರೀ, ಯಾರು ನೀವು?
ಐವತ್ತಾರು ಮೀಟರ್.
ನಮ್ಮ ಹೊಲದಲ್ಲಿ ಏಕೆ ಟೇಪ್ ಹಿಡಿದು ಅಳತೆ ಮಾಡುತ್ತಿದ್ದೀರಾ?
ಬಾ ಶಿವಣ್ಣ ಬಾ. ಅಲ್ಲಪ್ಪ, ಈ ಜಮೀನು ಮಾತ್ರ ನಿಂದಪ್ಪ, ಯಾನ ನಮಗ ಇಲ್ಲ ಅಂದವ. ಆದ್ರ ಈ ಅಳತಿ ಮಾಡಕ್ಕೆ ಟೇಪ್ ತಂದಿದ್ರು ನೋಡು, ಅದಷ್ಟು ನಮ್ ನೋಡಪ್ಪ, <laughs> ಅದ್ ಬಿಟ್ರೆ ಬೇರೆ ಇಲ್ಲ. ಹ್ಮ್
ಅಂದ್ರ ನಿನ್ನ ಮಾತಿನ ಅರ್ಥ?
ನಮ್ಮದು ಇಲ್ಲಿ ನಮ್ಮ ದಣಿಯವರು ಒಂದು ಹಾರ್ಟ್ ಆಸ್ಪತ್ರೆಯನ್ನು ಕಟ್ಟಿಸುತ್ತಿದ್ದಾರೆ. ಅದಕ್ಕೆ ಬೆಂಗಳೂರಿಂದ ಇಂಜಿನಿಯರ್ ಕರೆಸಿ ಆಳತಿ ಮಾಡಿಸ್ತಾ ಇದ್ದೆ. ಏ ಏನಿವಾಗ
ಏ ಮುಚ್ಚ ಬಾಯಿ ಕತ್ತೆ ಬಡವ, ಆಸ್ಪತ್ರೆ ಕಟ್ಟಿಸುವ ಹಾಗಿದ್ದರೆ ಅದು ನಿಮ್ಮ ದಣಿಯವರ ಜಮೀನಿನಲ್ಲಿ ಆಸ್ಪತ್ರೆ ಕಟ್ಟಲಿಕ್ಕೆ ಹೇಳು. ಅದನ್ನು ಬಿಟ್ಟು ಕಂಡವರ ಆಸ್ತಿಯಲ್ಲಿ ಕಾಲಿಡಲು ಬಂದರೆ ಅದೇ ಕಾಲನ್ನು ಕತ್ತರಿಸಿ ಹಾಕಬೇಕಾಗುತ್ತದೆ. ಬೋಲೋ ಎಚ್ಚರ ಮಗನ.
ಏ ಶಿವಣ್ಣ, ಬಾಯಿ ಬಗ್ಗೆ ಹಿಡಿದು ಮಾತನಾಡು, ಇಲ್ಲವಾದರೆ.
ಏ ಚೇ ಚೇ ಚೀ ಚೀ ತಡಕರ್ಲಿ ತಮ್ಮ, ನಾವೊಬ್ಬ ಹಿರಿಯ ಬಂದ ನೀ ಮತ್ತೆ ಏನೋ ಹೋದ್ರ ಕೂತ್ಬಿಟ್ಟಿ. ತಡಿ ಬಿಟ್ಟು ಶಿವಣ್ಣ ಬೈಲೆ. ಈ ಹೊಲ ನಿಂದಪ್ಪ, ಈ ಹೊಲದಾಗ ನಾವೇನು ಆಸ್ಪತ್ರೆ ಕಟ್ಟಕ್ ಕುಂತಲ್ಲೋ ತಮ್ಮ, ನಮ್ಮ ದನ್ಯರ ಹೊಲದಾಗ ಕಟ್ಟಕ್ ಕುಂತೇವಿ. ಆದ್ರ ಈಗ ನಿನ್ನ ನಮ್ಮ ಇಂಜಿನಿಯರ್ ಬಂದಾರ ನೋಡು, ಅಲ್ಲಿ ಬೆಂಗಳೂರಿಂದ ಕರ್ಸೀನಿ. ನಮ್ಮ ಇಂಜಿನಿಯರ್ ಟೇಪ್ ಹಿಡಿದು ಅಳತಿ ಮಾಡಿ ಸ್ಕೆಚ್ ಹಾಕಿದಾಗ ಗೊತ್ತಾತು ನಿನ್ನ ಹೊಲ್ದಾಗ ಅರ್ಧ ಹೊಲ ಹೋಕತಿ ಅಂತ. ಅದಕ್ಕ ನಾವೇ ನಿನ್ನ ಪುಕ್ಷಟಿ ಕೇಳ್ಕೊಂತಲ್ಲ ತಮ್ಮ, ಅದ್ರ ತಕ್ಕಂಗ ದುಡ್ಡು ಕೊಡ್ತೇವಿ. ದುಡ್ಡು ಇಲ್ಲ ನೋಡು, ದುಡ್ಡು ದುಡ್ಡು ಕೊಡ್ತೇವಿ ದುಡ್ಡು. ಹ್ಞೂ
ಸಾಕ್ ಮುಚ್ಚ್ರಿ ಬಾಯಿನ. ನೀವು ದುಡ್ಡು ಕೊಡ್ತೀರಾ ಅಂತ ನಮ್ಮ ಬಂಗಾರದಂತ ಹೊಲನ ಮಾರಿ ಹೋಗೋದಕ್ಕೆ ನಾವೇನು ದಡ್ರಲ್ಲ. ನೋಡ್ರಿ, ನಿಮ್ಮ ನಾನು ಒಂದು ಒಳ್ಳೆ ಮಾತು ಹೇಳ್ತೀನಿ, ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ನಿಮಗಂತ ದುಡ್ಡಿನ ಆಸೆ ಇದ್ರೆ ನನ್ನ ಗಂಡನೇ ನಿಮ್ಮ ಸಾಹುಕಾರ ಜಮೀನು ಖರೀದಿ ಮಾಡ್ತಾನೆ. ಸಂಜೆನೆ ಬಂದು ಅದೆಷ್ಟು ದುಡ್ಡು ಬೇಕೋ ಅಷ್ಟು ತೆಗೆದುಕೊಂಡು ಹೋಗೋ ಕೇಳು ಆ ನಿನ್ನ ದೊಡ್ಡ ಸಾಹುಕಾರನಿಗೆ.
ಮುತ್ತು ಸೊಕ್ಕಿನ ಹಕ್ಕಿ ಬರೇ ರೆಕ್ಕೆ ಬಲಿತಿದೆ ಎಂದು ಹೊತ್ತು ಮೀರಿ ಹಾರಾಡಿದರೆ ಹಾರಾಡಿಯುವ ನಿನ್ನ ದೇಹಕ್ಕೆ ನನ್ನ ಬಂದೂಕಿನ ಗುಂಡ ಹೊಕ್ಕು ರಕ್ತ ಕರಿನೆಲಕ ಬೀಳ್ತೀಯ. ಎಚ್ಚರ
ಏ ಮೋಚಲೆ ಬಾಯಿನ ನಿಂದು ಕಂಡಿದ್ದೇನೆ. ಏ ಈ ನಿನ್ನ ಕಬ್ಬಿಣದ ಬಂದೂಕಿಗೆ ಹೆದರಿ ಈ ನನ್ನ ಜಮೀನನ್ನು ನಿನಗೆ ಬಿಟ್ಟು ಕೊಡುತ್ತೇನೆ ಎಂದು ತಿಳಿದುಕೊಂಡಿರುವೆ ಮಗನೇ. ನೋಡು, ಒಳ್ಳೆಯ ಮಾತಿನಿಂದ ನಾನು ಹೇಳ ಹೇಳ್ತೇನೆ, ನೀನಿಲ್ಲಿಂದ ಕಾಲ್ ಕಿತ್ತರೆ ಬದುಕುತ್ತೀರ ಮಕ್ಕಳೇ ನೀವೆಲ್ಲ. ಇಲ್ಲವಾದರೆ ಇದೇ ನಮ್ಮ ಜಮೀನಿನಲ್ಲಿ ನಿಮ್ಮನ್ನೆಲ್ಲ ಜೀವಂತವಾಗಿ ದಫನ ಮಾಡಬೇಕಾಗುತ್ತದೆ. ಬಲು ಎಚ್ಚರ ಮಗನ.
ಎಚ್ಚರ.
ಈ ಉಗ್ರ ನರಸಿಂಹನಿಗೆ ಎಚ್ಚರ! ಏ ಶಿವಣ್ಣ, ಹಲ್ಲ ಕೆತ್ತಿ ಹಾವಿನಂತೆ ಏಕೆ ಬುಸುಗುಟ್ಟುತ್ತಿರುವೆ? ಸುಮ್ಮನೆ ನಮ್ಮ ಮಾತಿಗೊಪ್ಪೆ. ಈ ನಿನ್ನ ಜಮೀನು ಕೊಡೋದಕ್ಕೆ ಒಪ್ಪಲಿದ್ದರೆ, ಏ ಇಲ್ಲವಾದರೆ
ಏ ನರಸಿಂಹ, ಎತ್ತಿರೋ ಬಂದೂಕನ್ನ ಕೆಳಗಿಳಿಸು ಮಗನ.
ಏ?
ಏ ಇಲ್ದೆ ಹೋದ್ರೆ ಕತ್ತನ್ನ ಕತ್ತರಿಸಿ ಅದರಿಂದ ಹೊರಬರೋ ರಕ್ತದಿಂದ ಇದೇ ನಮ್ಮ ಜಮೀನಿಗೆ ಚರ್ಗ ಚಲ್ಬೇಕಾಗುತ್ತೆ ಜೋಕೆ ಮಗನ.
ಏ ಏ
ಅಣ್ಣ, ಇವರೆಲ್ಲ ನಿಮ್ಮ ಜೊತೆ ಈ ರೀತಿ ಜಗಳ ಆಡ್ತಾ ಇದ್ದಾರಲ್ಲ, ಯಾಕಣ್ಣ ಏನಾಯ್ತು?
ಹೌದಪ್ಪ, ಇವ್ರು ಬಂದು ಹೇಳ್ತಿದ್ದಾರೆ ಈ ಹೊಲನ ಬಿಟ್ಕೊಡ್ಬೇಕು ಅಂತ ಜಗಳನೂ ಮಾಡ್ತಿದ್ದಾರೆ.
ಏನು ನಮ್ಮ ಹೊಲನ ಇವ್ರಿಗೆ ಬಿಟ್ಕೊಡ್ಬೇಕಂತ? ಯಾಕತ್ಗೆ ಇವರೇನು ನಮ್ಮ ಸಂಬಂಧಿಕರ ಇಲ್ಲ, ಇವರು ಕೂಡ ನಮ್ಮ ಅಪ್ಪನ ರಕ್ತ ಕುಡಿದ ಮರಿ ಮೊಮ್ಮಕ್ಕಳ.
ಬೇಡನೇ ತಮ್ಮ, ಅವ್ರೊಬ್ಬರಿಗೆ ಅವ್ರ ಹುಟ್ಟಿರ್ತಾರ. ಸಮಾಧಾನದಿಂದ ನಾ ಒಂದು ಮಾತು ಕೇಳ್ತೀನಿ ಕೇಳಿಲ್ಲ ನೋಡು. ನಮ್ ದಣ್ಯರು ಹೊಲ್ದಾಗ ಒಂದ್ ದೊಡ್ಡ ಆಸ್ಪತ್ರೆ ಕಟ್ಟಬೇಕಂತ ಒಂದು ತೀರ್ಮಾನ ಮಾಡಿಯಪ್ಪ ಅಷ್ಟೇ.
ಒಳ್ಳೇದಾಯ್ತಲ್ಲ ಕರ್ಕೊಂಡ್ರಿ.
ಹ್ಮ್
ನೀವು ಈ ಊರಿನಲ್ಲಿ ಆಸ್ಪತ್ರೆ ಕಟ್ಟಿಸ್ತೀರಾ ಅಂದ್ರೆ ಅದು ನಮ್ಮೂರಿನ ಜನಕ್ಕೆ ತುಂಬಾ ಅನುಕೂಲವಾಗುತ್ತದೆ. ಇದರಲ್ಲಿ ಜಗಳ ಮಾಡುವ ಅವಶ್ಯಕತೆ ಆದ್ರೂ ಏನಿದೆ?
ಅದು ಅದು ಹಾಗಲ್ಲ ವಿಜಯ್, ಇವರು ಆಸ್ಪತ್ರೆ ಕಟ್ಟಿಸುವ ಸಲುವಾಗಿ ಇವರ ಜಮೀ ಇವರ ದಣಿಯವರ ಜಮೀನಿನಲ್ಲಿ ಜಾಗ ಕಡಿಮೆ ಬೀಳುವುದರಿಂದ ಈಗ ನಮ್ಮ ಹೊಲದಲ್ಲಿ ಜಾಗ ಕೇಳ್ತಿದ್ದಾರೆ. ಅದಕ್ಕೆ ನಾನು ಒಪ್ಪದಿದ್ದಕ್ಕೆ ಈ ರೀತಿ ನನ್ನ ಜೊತೆ ಜಗಳವಾಡಲು ಬರೆದಿದ್ದಾರೆ.
ಸಾಧ್ಯವಿಲ್ಲ ಅಣ್ಣ, ಇವ್ರ ಆಸ್ಪತ್ರೆ ಕಟ್ಟೋದಕ್ಕೆ ಬೆಳೆ ಬೆಳೆಯೋ ನಮ್ಮ ಜಮೀನನ್ನ ಈ ಹಲ್ಕ ಸೂಳೆ ಮಕ್ಕಳಿಗೆ ಬಿಟ್ಕೊಡ್ಬೇಕಂತ ಅದೆಂದಿಗೂ ಸಾಧ್ಯವಿಲ್ಲ. ಏ ರುಂಡವನ್ನ ಕತ್ತರಿಸಿ ಹಾಕಿಬಿಟ್ಟೇನು ಮಕ್ಕಳ. ನೋಡಿ, ಇಲ್ಲಿ ಆಸ್ಪತ್ರೆ ಕಟ್ಬೇಕು ಅನ್ನೋ ಹಠ ನಿಮಗಿದ್ರೆ ಅದನ್ನ ನಿಮ್ಮ ದಣಿಯ ಜಮೀನಲ್ಲಿ ಕಟ್ಕೊಳ್ಳಿ. ಅದನ್ನ ಬಿಟ್ಟು ನಮ್ಮ ಜಮೀನಿಗೆ ಏನಾದ್ರೂ ಕೈ ಹಾಕೋದಕ್ಕೆ ಬಂದ್ರೆ ನೆನ್ಪಿಟ್ಕೊಳ್ಳಿ, ನಿಮ್ಮನ್ನ ಇದೇ ಹೊಲದಲ್ಲಿ ಸಮಾಧಿ ಕಟ್ಬಿಡ್ತೀನಿ. ಹೊರಟು ಹೋಗಿ ಮಕ್ಕಳ ಇಲ್ಲಿಂದ.
ಸಮಾಧಿ.
ಏ ವಿಷ್ಣು, ಈ ಉಗ್ರ ನರಸಿಂಹನಿಗೆ ಸಮಾಧಿ. ನಿನ್ನಂತ ಎಷ್ಟೋ ನರಿಗಳನ್ನು ಜೀವಂತವಾಗಿ ಒಗೆದು ಹಾಕಿ ಅದೇ ಗೋರಿ ಮೇಲೆ ಮನೆ ಕಟ್ಟಿಕೊಂಡಿರುವ ಈ ರಾಜಕೀಯ ರಣಧೀರರಿಗೆ ನೀನು ಸಮಾಧಿ ಕಟ್ಟಿದ್ದೀಯ ಮಗನೇ. ಏ ಅದು ನಿನ್ನ ಕನಸಿನ ಮಾತು ಎಂದು ತಿಳಿದಕ್ಕ.
ಏ
ನೀವು ರಾಜಕೀಯದವರ ಮಾತ್ರಕ್ಕೆ ನಿಮಗೇನು ರೆಕ್ಕೆ ಬಂದಿದೆಯಾ ಮಗನ? ಲೇ, ಹಿಂದೆ ನಿಮಗೆ ಓಟ್ ಹಾಕಿ ಮಂತ್ರಿಗಿರಿ ಮಾಡೋದಕ್ಕೆ ಹಚ್ಚಿದವರು ನಮ್ಮಂತ ರೈತರು ಅನ್ನೋದನ್ನು ಮರಿಬೇಡಿ. ಅದೇ ರೀತಿ ಓಟ್ ಹಾಕಿದ ಜನಗಳಿಗೆ ಒಳ್ಳೆಯದನ್ನು ಮಾಡೋದನ್ನು ಕಲ್ತ್ಕೊಳ್ಳಿ. ಕಂಡು ಕಂಡವ್ರ ಹೊಲಕ್ಕೆ ಏನಾದ್ರೂ ಕೈ ಇಟ್ಟಿದ್ಯಾ ಅದ್ರಲ್ಲಿ
ಏ
ನಿಮ್ಮ ರೆಕ್ಕೆಯನ್ನ ಕತ್ತರಿಸಿ ಹಾಕಿ ಅದರಿಂದ ಹೊರಬರುವ ರಕ್ತದಿಂದ ನಿಮ್ಮ ಚರಿತ್ರೆಯನ್ನು ಬರೆದು ಬಿಟ್ಟೆ ನಿಮ್ಮ ಮಕ್ಕಳ. ಹೊರಟು ಹೋಗಿ ಇಲ್ಲಿಂದ.
ನೋಡಿ, ಒಬ್ಬ ಆಸ್ತಿ ಕೊಡ್ಬೇಕಂತ ತನ್ನ ಸ್ವ ಇಚ್ಛೆಯಿಂದ ಹೇಳಿದ್ರೆ ಮಾತ್ರ ಅದನ್ನ ಖರೀದಿ ಮಾಡುವ ಹಕ್ಕು ನಿಮಗಿರುತ್ತದೆ.
ಏ
ಅದನ್ನೇನಾದರೂ ಬಿಟ್ಟು ಬಲವಂತವಾಗಿಯೇ ನಮ್ಮ ಆಸ್ತಿಯನ್ನ ಕಿತ್ತುಕೊಳ್ಳುತ್ತೇವೆ ಅಂತ ಬಂದಿದ್ದೆ ನಿಜವಾದ್ರೆ ನಿಮ್ಮನ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗಾಕಿಸ್ಬೇಕಾಗುತ್ತದೆ ಅನ್ನೋದನ್ನ ಸ್ವಲ್ಪ ನೆನಪಿನಲ್ಲಿ ಇಟ್ಕೊಂಡು ಮಾತನಾಡಿ.
ಛೇ, ಛೇ, ಹಂಗ ಅನ್ಬಿಡ ತಮ್ಮ, ಯಾರು ಬೇಡ ಅಂತಾರ.
ಏ
ನೀವು ಮುಂದೆ ಬಾ ಇಲ್ಲಿ ನೋಡು, ನೀನು ಮನೆ ಹಿರಿಯ, ಇವರು ಸಣ್ಣ ಬಿಡ್ರು, ಬಿಸಿ ರಕ್ತ, ಬಾಯಿಗೆ ಹೆಂಗ್ ಬರ್ತಾವ ಹಂಗ ಮಾತಾಡ್ತಾವ. ಹ್ಞೂ ನೋಡು ತಮ್ಮ, ಅವ್ರಿಗೆ ಮನೆ ಕರ್ಕೊಂಡು ಹೋಗಿ ಚಂದ ಬುದ್ಧಿ ಹೇಳು. ಇಬ್ಬರ ತಮ್ಮಗಳು ಕೂತ್ಕೊಂಡು ಊಟ ಮಾಡ್ಕೆ ಅಂತ ನೋಡ್ತಮ್ಮ, ಹೊಲ ಕೊಡೋನೋ ಬೇಡ ಅಂತ ಯೋಚನೆ ಮಾಡಿ ಹೇಳ್ರಿ. ಇದಕ್ಕ ನೀವೇನಂತೀರಪ್ಪ ತಮ್ಮರ?
ಕಾರ್ಕೊಂಡ್ರೆ ನೀವೇಕೆ ಅಷ್ಟೊಂದು ಇವರಿಗೆ ತಿಳಿಸಿ ಹೇಳುತ್ತಿರುವೆ? ನಮ್ಮ ದಣಿಯವರ ಬಗ್ಗೆ ಇನ್ನು ಇವರಿಗೆ ಸರಿಯಾಗಿ ಗೊತ್ತಿಲ್ಲ ಅಂತ ಕಾಣುತ್ತದೆ.
ಹೌದು ಹೌದು ಹೌದು
ನಮ್ಮ ದಣಿಯವರ ಬಗ್ಗೆ ಇನ್ನು ಇವರಿಗೆ ಮುಂದೆ ತಿಳಿಯುತ್ತದೆ.
ಹೌದು ಹೌದು,
ಹ್ಮ್, ಬನ್ನಿ ಹೋಗೋಣ.
ನಮ್ ದನರ್ ಕರ್ಕೊಂಬರ ನಡ್ರಿ, ನಮ್ಮ ಬಗ್ಗಲ್ಲಿ ಇವ್ರು
ಏ.
ನಮ್ ದನರ್ ಕರ್ಕೊಂಬ.
ಲೇ, ನಿಮ್ಮ ದಣಿ ಯಾರು, ನಿಮ್ಮ ದಣಿ ಯೋಗ್ಯತೆ ಏನು, ಅವನ್ ಎಂತ ಹಲ್ಕಟ್ ಸೂಳೆ ಮಗ ಅಂತ ಇಡೀ ನಮ್ಮೂರಿಗೆ ಗೊತ್ತು. ಅದನ್ನ ನೀನ್ ಹೇಳೋದಕ್ಕೆ ಬರ್ಬೇಡ, ಹೋಗೋ.
ಅದು ಹಾಗಲ್ಲ ವಿಷ್ಣು, ವಿಜಯ್, ನೀವು ಯಾವುದಕ್ಕೂ ಇದರ ಬಗ್ಗೆ ಭಯಪಡುವ ಅವಶ್ಯಕತೆ ಇಲ್ಲ. ನಾನು ಸಮಯ ಸಿಕ್ಕಾಗ ಇವರಿಗೆ ಎಲ್ಲ ವಿಷಯವನ್ನು ತಿಳಿಸಿ ಹೇಳುತ್ತೇನೆ. ನೀವು ಇಲ್ಲಿಗೆ ಇಲ್ಲ ಇದರ ವಿಷಯವನ್ನು ಬಿಟ್ಟು ಬಿಡಿ, ಸರಿನಾ?
ಅಣ್ಣ, ಅವರು ದುಷ್ಟರೆಂದು ತಿಳಿದು ನಮ್ಮ ಪಾಡಿಗೆ ನಾವು ಸುಮ್ಮನಿದ್ರೆ ಅವರು ನಮಗೆ ತೊಂದರೆಯನ್ನ ಕೊಡುತ್ತಲೇ ಇರ್ತಾರೆ. ಅದಕ್ಕೆ ಕಬ್ಬಿಣನ ಕಾದಾಗ್ಲೇ ತಟ್ಟಬೇಕೇ ವಿನ ಅದು ಆರಿದ ನಂತರ ತಟ್ಟಲು ಹೋದ್ರೆ ಅದೆಂದಿಗೂ ಬಗ್ಗಲಾರ್ದಣ್ಣ, ಅದೆಂದಿಗೂ ಬಗ್ಗಲಾರ್ದು.
ವಿಜಯ್, ಬೇಡ ಅಂತ ರಾಜಕೀಯದವರ ಸವಾಸ ನಮ್ಗೆ ಯಾಕ್ ಬೇಕು? ಉಂಡ ಮನೆಗೆ ದ್ರೋಹ ಬಗ್ಗೆಯೋ ವಿಷ ಜಂತುಗಳವರು, ಅಂತವರ ಸವಾಸ ನಮ್ಗೆ ಬೇಡಪ್ಪ. ಇಲ್ಲಿಗೆ ಇದನ್ನ ಬಿಟ್ಬಿಡಿ.
ಅತ್ತಿಗೆಮ್ಮ, ಅವರು ದುಷ್ಟರು ಅಂತ ತಿಳ್ಕೊಂಡ ಹಾಗೆ ಅವರಿಗೆ ಕನಿಕರದಿಂದ ಕೈ ಕೊಟ್ಟು ಕೇಳಿಕೊಂಡ್ರೆ ಕೇಳುವ ಧನಿಕರಲ್ಲಮ್ಮ ಅವರು. ಇಂಥ ಭ್ರಷ್ಟ ರಾಜಕಾರಣಿಗಳಿಗೆ ನಮ್ಮಂತ ಯುವಕರು ಶಡ್ಡು ಹೊಡೆದು ನಿಂತು ದಂಡಂ ದಶಗುಣಂ ಎಂದಾಗಲೇ ಅವರಿಗೆ ಎಚ್ಚರವಾಗುತ್ತದೆ. ಅತ್ತಿಗೆಮ್ಮ, ಅವರಿಗೆ ಎಚ್ಚರವಾಗೋದು.
ವಿಷ್ಣು, ಒಂದು ಸಾರಿ ಹೇಳಿದರೆ ನಿನಗೆ ಅರ್ಥವಾಗುವುದಿಲ್ಲವೇ? ಇವರ ವಿಷಯವನ್ನು ಬಿಟ್ಟು ಇಲ್ಲಿಗೆ ಬಿಟ್ಟು ಹಾಕಿಬಿಡಿ, ತಿಳಿಯಿತಿಲ್ಲ ನಿನಗೆ.
ಹೋಗ್ಲಿ ಬಿಟ್ರಿ, ಇವ್ರನ್ನ ಯಾಕೆ ಬೈತಿದ್ದೀರಾ? ಅದೆಲ್ಲ ಬಿಟ್ಟು ಈಗ ಪೂಜೆ ಮಾಡೋಣ ನಡ್ರಿ.
ಅಮ್ಮನ ನೋಡಿರಮ್ಮ, ಸಮ್ಮಾನ ಮಾಡಿರಮ್ಮ, ಬಾಗಿನ ನೀಡಿರಮ್ಮ, ಭಾಗ್ಯಾನ ಬೇಡಿರಮ್ಮ.
ಮಕ್ಕಳ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ. ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ, ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ. ಈ ಸುಗ್ಗಿ ತಂದವಳಾರಮ್ಮ, ಈ ಹುಗ್ಗಿ ತಂದವಳಾರಮ್ಮ, ಈ ಅಂಬಲಿ ತಂದವಳಾರಮ್ಮ, ಈ ಓಕುಳಿ ತಂದವಳಾರಮ್ಮ. ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯ. ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ, ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ. ಈ ಚಿನ್ನಮ್ಮ ನಮ್ಮಮ್ಮನಿಗೆ,
ಮಗಳಮ್ಮ ಮಗಳಮ್ಮ,
ಈ ಗಂಗಮ್ಮ ನಮ್ಮಮ್ಮನಿಗೆ, ಚೊಚ್ಚಲ ಮಗಳಮ್ಮ ಕೆಚ್ಚಲ ಮಗಳಮ್ಮ, ಆ ಮಂಜಮ್ಮ ನಮ್ಮಮ್ಮನಿಗೆ,
ತಂಗ್ಯಮ್ಮ ತಂಗ್ಯಮ್ಮ,
ಈ ಗಾಯಮ್ಮ ನಮ್ಮಮ್ಮನಿಗೆ, ಹತ್ತಿರದವಳಮ್ಮ ಬಿಟ್ಟಿರದವಳಮ್ಮ. ನಮ್ಮ ಅಮ್ಮ ನೂರಿನ ಬಳಗ ತುಂಬಾ ತುಂಬಾ ಕಿರಿದಮ್ಮ, ಇವಳಿಗೀಗ ಶರಣು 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 ಕೋಟಿ ಶರಣಮ್ಮ.
ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ,
ಈ ಅಂಬಲಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಓಕುಳಿ ತಂದವಳಾರಮ್ಮ,
ಭೂಮಿ ತಾಯಮ್ಮ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ.
ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ. ಈ ಕರಿಯ ನೇಗಿಲ ಕಟ್ಟಿದರು,
ಅಚ್ಚಮ್ಮ ಮೆಚ್ಚಮ್ಮ,
ಈ ಬಿಳಿಯ ಕಾಳು ಬಿತ್ತಿದರು, ಬೇಡ ಅನದಮ್ಮ ಹೋ ಭೇದ ಇರದಮ್ಮ. ಈ ಕೆಂಚ ಗೊಬ್ಬರ ಹರವಿದರು,
ಅಚ್ಚಮ್ಮ ಮೆಚ್ಚಮ್ಮ,
ಈ ಎಡಚ ಕವಣೆ ಬೀರಿದರು, ಪಾಪ ಅನದಮ್ಮ ಕೋಪ ಇರದಮ್ಮ. ನಮ್ಮ ಅಮ್ಮ ಎಂದು ಎಲ್ಲೂ ಮೇಲೂ ಕೀಳು ಮಾಡಿಲ್ಲ, ಮಕ್ಕಳಾಗಿ ನಾವು ಅವಳ ಲಾಲಿ ಹಾಡಬೇಕಮ್ಮ. ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ,
ಈ ಅಂಬಲಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಓಕುಳಿ ತಂದವಳಾರಮ್ಮ.
ಭೂಮಿ ತಾಯಮ್ಮ.
ಓ, ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ.
ಬನ್ನಿ, ಈಗ್ಲಾದ್ರೂ ಊಟ ಮಾಡೋಣ.
ಆಯ್ತು ಅತ್ತಿಗೆ, ಊಟ ಮಾಡೋಣ ನಡೀರಿ. ಇವತ್ತು ಸೀಗೆ ಹುಣ್ಣಿಮೆ ಹಬ್ಬ ಬೇರೆ, ನಾವು ಹಾಗೆ ಹಲ್ಕ ನನ್ನ ಮಗ ಬಂದ ಅಂತೇಳಿ ಎಲ್ಲ ಏನೋ ಅಡ್ವರ್ಟ್ ಆಯ್ತು. ಬನ್ನಿ, ಇವಾಗಲಾದ್ರೂ ಪ್ರೀತಿಯಿಂದ ಕೂತ್ಕೊಂಡು ಊಟ ಮಾಡೋಣ.
ಬನ್ನಿ ಹೋಗೋಣ.